ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ಕಾಂಗ್ರೆಸ್ನ ಅತಿ ದೊಡ್ಡ ನಾಯಕರಾಗಿ ಗುರುತಿಸ್ಕೊಂಡಿರ್ತಕ್ಕಂತಹ ಕೇರಳದ ತಿರುವನಂತಪುರಂ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಶಶಿ ತರೂರ್ ಅವರೇನಾದರೂ ಕಾಂಗ್ರೆಸ್ಸನ್ನು ಬಿಡ್ತಾ ಇದ್ದಾರಾ? ಈ ಮುಖಾಂತರ ಶಶಿ ತರೂರ್ ಅವರು ಬಿ ಜೆ ಪಿಯ ಬಿ ಜೆ ಪಿಯ ದಾರಿಯನ್ನು ಹಿಡಿದಿದ್ದಾರೆ, ಬಿ ಜೆ ಪಿಯ ಸೇರ್ಪಡೆಯ ಹಂತದಲ್ಲಿ ಇದರ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಇತ್ತೀಚೆಗೆ ನಡೆದಿರ್ತಕ್ಕಂಥ ಡೆವಲಪ್ಮೆಂಟ್ ಜೊತೆಗೆ ಇವತ್ತಾಗಿರ್ತಕ್ಕಂಥ ಒಂದು ಮೇಜರ್ ಡೆವಲಪ್ಮೆಂಟ್ ಏನಪ್ಪ ಅಂತಂದರೆ, ಅವರನ್ನು ಶಶಿ ತರೂರ್ ಅವರನ್ನು ಒಂದು ಜಂಟಿ ಸಮಿತಿಯ ಒಂದು ಮೇಲ್ಉಸ್ತುವಾರಿನ ಮೇಲ್ಉಸ್ತುವಾರಿಯನ್ನಾಗಿ ನೇಮಕ ಮಾಡಿರ್ತಕ್ಕಂಥದ್ದು ಎಲ್ಲ ಊಹಾಪೋಹಗಳಿಗೂ ಕೂಡ ಗರಿಗೆದರಿದಂತಾಗಿದೆ ಅನ್ನುವಂಥದ್ದು ಸ್ನೇಹಿತರೆ. ಅದರಲ್ಲೂ ಕೂಡ ಶಶಿ ತರೂರ್ ಅವರು ಕಾಂಗ್ರೆಸ್ಸನ್ನು ಬಿಡುವ ಹಂತದಲ್ಲಿ ಬಂದಿದ್ದಾರಾ, ಈ ಮುಖಾಂತರ ಬಿ ಜೆ ಪಿಗೆ ಸೇರ್ಪಡೆ ಆಗ್ತಾ ಇದ್ದಾರಾ ಕೆಲವೇ ದಿನಗಳಲ್ಲಿ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾರೇನು ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕೇರಳ ಅಂದ ತಕ್ಷಣ ನೆನಪಾಗ್ತಕ್ಕಂಥ ಕಾಂಗ್ರೆಸ್ನ ಅತಿ ದೊಡ್ಡ ನಾಯಕರಾಗಿ ನಮಗೆ ಶಶಿ ತರೂರ್ ಅವರು ಕಾಣಸಿಗ್ತಾ ಹೋಗ್ತಿದ್ದಾರೆ. ಸೊ ತಿರುವನಂತಪುರಂ ಲೋಕಸಭಾ ಕ್ಷೇತ್ರದಿಂದ ಏನು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಚಿವರಾದಂತಹ ರಾಜೀವ್ ಚಂದ್ರಶೇಖರ್ ವಿರುದ್ಧ ವಿರುದ್ಧ ಗೆಲುವನ್ನು ಪಡೆದುಕೊಂಡು ಸತತ ಮೂರನೇ ಬಾರಿ ಒಂದು ಎಂ ಪಿ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದಾರೆ ಕಾಂಗ್ರೆಸ್ನಿಂದ ಅನ್ನುವಂಥದ್ದು. ಕಾಂಗ್ರೆಸ್ನಲ್ಲಿ ಒಂದು ರೀತಿಯಂತಹ ಪ್ರಬುದ್ಧ ರಾಜಕಾರಣಿ ಅಂತೇಳಿ ನಾವು ಗುರುತಿಸ್ಕೊ ಗುರುತಿಸ್ಬೋದಾಗುತ್ತೆ ಶಶಿ ತರೂರ್ ಅವರನ್ನು. ಅವರು ರಾಜಕಾರಣದಷ್ಟೇ ಅಲ್ಲದೆ ಲೇಖಕರಾಗಿ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ ಅನ್ನುವಂಥದ್ದು. ಮತ್ತು ಯಾವುದೇ ರೀತಿಯಾದಂತಹ ಸಾಮಾಜಿಕವಾಗಿ ಯಾವುದೇ ರೀತಿಯಾದಂತಹ ಘಟನೆಗಳನ್ನು ನಡೆದರೂ ಕೂಡ ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಬೇಗ ಪ್ರತಿಕ್ರಿಯೆಯನ್ನು ನೀಡುವಂತಹ ಒಂದು ಪ್ರಬುದ್ಧ ರಾಜಕಾರಣಿ ಅಂತೇಳಿ ನಾವು ಕರೀತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಸೊ ಇವತ್ತು ಏನು ನರೇಂದ್ರ ಮೋದಿಯವರ ಸರ್ಕಾರ ಒಂದು ಜಂಟಿ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಈ ಮುಖಾಂತರ ಆ ಏಳು ಜನರ ಜಂಟಿ ಸಮಿತಿಯ ಅಧ್ಯಕ್ಷತೆಯನ್ನು ಶಶಿ ತರೂರ್ ಅವ್ರಿಗೆ ನೀಡಲಾಗಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಈ ಜಂಟಿ ಸಮಿತಿಯನ್ನು ಏನಕ್ಕೆ ಆಯ್ಕೆ ಮಾಡಲಾಗಿದೆ ಅನ್ನುವಂಥದ್ದು. ಸೊ ಏನು ಪಾಕಿಸ್ತಾನದಿಂದ ಏನು ಭಯೋತ್ಪಾದಕರ ದಾಳಿ ಏನಾಗಿತ್ತು, ಇದಕ್ಕೆ ಸಂಬಂಧಪಟ್ಟಾಗೆ ಪೆಹಲ್ಗಾಮ್ನಲ್ಲಿ ಯಾವ ರೀತಿಯಾದಂಥ ಇಪ್ಪತ್ತಾರು ಜನರ ದುರ್ಮರಣವನ್ನು ಹೊಂದಿದ್ರು. ಸೊ ಭಯೋತ್ಪಾದಕರ ದಾಳಿ ಏನಾಗಿತ್ತು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ವಿಸಿಟ್ ಮಾಡಿ ಈ ಜಂಟಿ ಸಮಿತಿ ಅವರ ಒಂದು ಪಾಕಿಸ್ತಾನದ ಕೃತ್ಯದ ಬಗ್ಗೆ ಹೇಳಬೇಕು ಅನ್ನುವಂತಹ ಒಂದು ವಿಷಯದಾಗಿ ಈ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಈ ಒಂದು ಜಂಟಿ ಸಮಿತಿಯ ಒಂದು ನೇತೃತ್ವವನ್ನು ಶಶಿ ತರೂರ್ ಅವರಿಗೆ ನೀಡಲಾಗಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಶಶಿ ತರೂರ್ ಅವರನ್ನು ಏನಾದರೂ ಹೇಳ್ಕೊತಾ ಇದೆಯಾ, ಸೆಳೀತಾ ಇದೆಯಾ ಬಿ ಜೆ ಪಿಗೆ ಅನ್ನುವಂಥದ್ದು ಪ್ರಶ್ನೆಗಳು ಕಾಣಸಿಗ್ತಾ ಹೋಗ್ತಾ ಇದೆ. ಎಲ್ಲೊಂದು ರೀತಿ ಇತ್ತೀಚೆಗೆ ಶಶಿ ತರೂರ್ ಅವರ ಮಾತನಾಡ್ತಕ್ಕಂತಹ ಧಾಟಿನೂ ಕೂಡ ಜೊತೆಗೆ ಅವರ ಬಾಡಿ ಲ್ಯಾಂಗ್ವೇಜನ್ನು ಕೂಡ ಗಮನಿಸಿದಾಗ ಎಲ್ಲೋ ಒಂದು ರೀತಿ ಅವರು ಕಾಂಗ್ರೆಸ್ನಿಂದ ದೂರ ಉಳಿತಾ ಇದ್ದಾರೆ. ಈ ಮುಖಾಂತರ ಬಿ ಜೆ ಪಿಯ ಬಿ ಜೆ ಪಿಯ ಬಾಗಿಲೇನಾದರೂ ತಟ್ತಾ ಇದ್ದಾರಾ ಅನ್ನುವಂಥದ್ದು. ಎಲ್ಲೋ ಒಂದು ರೀತಿ ನರೇಂದ್ರ ಮೋದಿ ಅವರ ಜೊತೆಯೂ ಕೂಡ ಸ್ಟೇಜನ್ನು ಶೇರ್ ಮಾಡಿಕೊಳ್ಳುವ ಶೇರ್ ಮಾಡಿಕೊಳ್ಳುವ ಮುಖಾಂತರ ಎಲ್ಲೋ ಒಂದು ರೀತಿ ಕಾಂಗ್ರೆಸ್ಸನ್ನು ಬಿಡುವ ಹಂತಕ್ಕೆ ಬಂದು ತಲುಪಿದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಅದರಲ್ಲೂ ಕೂಡ ಇವತ್ತು ಜಂಟಿ ಸಮಿತಿ ಅಧ್ಯಕ್ಷತೆಯನ್ನಾಗಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರ್ತಕ್ಕಂಥದ್ದು ಕೂಡ ತೀವ್ರ ಕುತೂಹಲ ಕ್ರೀಡಿಸಿದೆ. ಈ ಮುಖಾಂತರ ಬಿ ಜೆ ಪಿಯ ಸೇರ್ಪಡೆಯ ಒಂದು ತವಕದಲ್ಲಿದ್ದಾರ ಶಶಿ ತರೂರ್ ಅನ್ನುವಂತಹ ಪ್ರಶ್ನೆಗಳು ಕಾಣಸಿಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಶಶಿ ತರೂರ್ ಅವರು ಕಾಂಗ್ರೆಸ್ನ ಬಿಟ್ಟು ಬಿ ಜೆ ಪಿನ ಸೇರ್ತಾರ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಇದು ಇವತ್ತಿನ ವಿಶೇಷ. ಸೊ ಯಾರೇನು ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.